ಗಳು ಕಂಡಿದ್ದೇವೆ ಮತ್ತು ಅದರ ಜೊತೆಗೆ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದ್ರಿಂದ ಕೆಲವು ಕಡೆ ಪ್ರಾಣಹಾನಿ, ಬೆಳೆ ಹಾನಿ, ರಸ್ತೆಗಳು ಹಾನಿ ಆಗಿರುವಂತಹದ್ದು ಇವೆಲ್ಲವನ್ನು ಕೂಡ ನಾವು ಕಂಡಿದ್ದೇವೆ ಮಾನ್ಯ ಅಧ್ಯಕ್ಷರೇ. ಆದ್ರೆ ಈ ಹಿನ್ನೆಲೆಯಲ್ಲಿ ನಾವು ಸರ್ಕಾರ ಬಹಳ ಮುನ್ನೆಚ್ಚರಿಕೆಯಿಂದ ಕೆಲಸವನ್ನ ಮಾಡಿದ್ದೇವೆ. ಹೋದ ವರ್ಷ ತಮ್ಗೆ ಗೊತ್ತಿದ್ದ ಹಾಗೆ ಬಹಳ ತೀವ್ರವಾದಂತ ಬರದ ಪರಿಸ್ಥಿತಿ ಹೋದ ವರ್ಷ ನಾವು ಅನುಭವಿಸಿದ್ದೆವು. ಆ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರ ಸುಮಾರು ಒಂದು ಎಂಟುನೂರು ಕೋಟಿ ನಾವು ಖರ್ಚು ಮಾಡಿ ಕೇಂದ್ರದಿಂದ ನಮಗೆ ಎನ್ ಡಿ ಆರ್ ಎಫ್ ಅಡಿಯಲ್ಲಿ ಬರಬೇಕಾಗಿದ್ದಂತಹ ರಾಜ್ಯದ ಹಕ್ಕು, ರೈತರಿಗೆ ಸಿಗಬೇಕಾಗಿದ್ದಂತಹ ಪರಿಹಾರಕ್ಕೆ ನಾವು ಅವರಿಗೆ ಮನವಿಯನ್ನ ಸಲ್ಲಿಸಿ ಆ ಮನವಿಗೆ ಅವರು ಸ್ಪಂದಿಸದೆ ನಮಗೆ ಬರಬೇಕಾಗಿದ್ದಂತ ದುಡ್ಡು ಬಾರದೆ ಹೋದಂತ ಸಂದರ್ಭದಲ್ಲಿ ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಒಂದು ಯಾವುದೇ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಿನ ಮೆಟ್ಟಿಲನ್ನ ಏರಿ ಕೇಂದ್ರ ಸರ್ಕಾರವನ್ನ ಸುಪ್ರೀಂ ಕೋರ್ಟ್ಗೆ ಎಳೆದು ರಾಜ್ಯಕ್ಕೆ ಬರಬೇಕಾಗಿದ್ದಂತಹ ಎನ್ ಡಿ ಆರ್ ಎಫ್ ಅನುದಾನವನ್ನ ತೆಗೆದುಕೊಂಡು ಬಂದು ನ್ಯಾಯಾಲಯದಲ್ಲಿ ಹೋರಾಟವನ್ನ ಮಾಡಿ ರೈತರಿಗೆ ಪರಿಹಾರ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಿದೆ. ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿ ಸುಪ್ರೀಂ ಕೋರ್ಟ್ ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ನ ಕೋರ್ಟ್ಗೆ ಎಳೆದಂತಹದ್ದು. ಹೋದ ವರ್ಷ ಬರದ ಸಂದರ್ಭದಲ್ಲಿ ಸುಮಾರು ಒಂದು ನಲವತ್ತೈದು ಲಕ್ಷ ರೈತರಿಗೆ ನಾವು ಪರಿಹಾರವನ್ನ ಕೊಟ್ಟಿದ್ದೇವೆ. ಸುಮಾರು ನಾಲ್ಕು ಸಾವಿರದ ಇನ್ನೂರು ಕೋಟಿಯಷ್ಟು ಹೆಚ್ಚು ಹಣವನ್ನ ಪರಿಹಾರವಾಗಿ ನಾವು ಕೊಟ್ಟಿದ್ದೇವೆ. ಈ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ ಮಾನ್ಯ ಅಧ್ಯಕ್ಷರೇ. ಈ ವರ್ಷ ಪೂರ್ವ ಮುಂಗಾರಿನಲ್ಲಿ ವಾಡಿಕೆ ಪ್ರಕಾರ ನೂರು ಹದಿನೈದು ಮಿಲಿಮೀಟರ್ ಮಳೆ ಆಗ್ತಕ್ಕಂತಹದ್ದು ನಾವು ಕಂಡಿದ್ದೇವೆ ಹಿಂದಿನ ವರ್ಷಗಳಲ್ಲಿ ವಾಡಿಕೆ. ಆದ್ರೆ ವಾಸ್ತವವಾಗಿ ವರ್ಷ ಪೂರ್ವ ಮುಂಗಾರಿನಲ್ಲಿ ನೂರ ಐವತ್ತೊಂದು ಮಿಲಿಮೀಟರ್ ಮಳೆ ಆಗಿದೆ. ನಾವು ಮುಂಗಾರಿನ ಅವಧಿಗೆ ಬಂದಾಗ ಮುಂಗಾರಿನಲ್ಲಿ ವಾಸ್ತವವಾಗಿ ರಾಜ್ಯದಲ್ಲಿ ಎಂಟುನೂರ ಐವತ್ತೆರಡು ಮಿಲಿಮೀಟರ್ ಮಳೆ ಆಗ್ತಕ್ಕಂತಹದ್ದು ವಾಡಿಕೆ. ಆದರೆ ಈ ವರ್ಷ ಒಂಬೈನೂರ ಎಪ್ಪತ್ತೆಂಟು ಮಿಲಿಮೀಟರ್ ಮಳೆ ಆಗಿದೆ. ಸೊ ಮುಂಗಾರು ಅವಧಿಯಲ್ಲಿ ಸುಮಾರು ಶೇಕಡ ಇಪ್ಪತ್ತರಷ್ಟು ವಾಡಿಕೆಗಿಂತ ಹೆಚ್ಚು ಮಳೆ ಈ ವರ್ಷ ಆಗಿದೆ. ಮುಂಗಾರು ನಂತರ ಹಿಂಗಾರು ಅವಧಿಯನ್ನ ನಾವು ಗಮನಕ್ಕೆ ತೆಗೆದುಕೊಂಡಾಗ ಹಿಂಗಾರಿನಲ್ಲೂ ಸಹ ವಾಡಿಕೆ ಪ್ರಕಾರ ಸುಮಾರು ನೂರ ಎಪ್ಪತ್ತ ಮೂರು ಮಳೆ ಆಗುವಂತಹದ್ದು ವಾಡಿಕೆ ಇದ್ದರೆ ರಾಜ್ಯದಲ್ಲಿ ವಾಸ್ತವವಾಗಿ ಹಿಂಗಾರಿನಲ್ಲಿ ಇನ್ನೂರ ಹದಿಮೂರು ಮಿಲಿಮೀಟರ್ ಮಳೆ ಆಗಿದೆ. ಸೊ ವಾಸ್ತವ ನೋಡಿದಾಗ ವಾಡಿಕೆಗಿಂತ ಶೇಕಡ ಇಪ್ಪತ್ತ್ ಮೂರರಷ್ಟು ಹೆಚ್ಚು ಮಳೆ ಆಗಿರುವುದನ್ನ ಈ ವರ್ಷ ಕಂಡಿದ್ದೇವೆ ಮಾನ್ಯ ಅಧ್ಯಕ್ಷರೇ. ಒಟ್ಟಾರೆ ಎಲ್ಲ ಪೂರ್ವ ಮುಂಗಾರು, ಮುಂಗಾರು, ಹಿಂಗಾರು ಎಲ್ಲವನ್ನೂ ಸಹ ನಾವು ಸಮ್ಮಿಶ್ರ ಮಾಡಿ ನೋಡಿದಾಗ ವಾಡಿಕೆಗಿಂತ ಸುಮಾರು ಒಂದು ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಈ ವರ್ಷ ಮಳೆ ಆಗಿದೆ ಕರ್ನಾಟಕದ ಎಲ್ಲ ಭಾಗದಲ್ಲಿ. ಆದ್ರೆ ಎಲ್ಲಾ ಕಡೆನೂ ಒಂದೇ ರೀತಿಯಾಗಿ ಹೆಚ್ಚು ಮಳೆ ಆಗಿದೆ ಅಂತ ಹೇಳಕ್ ಆಗೋದಿಲ್ಲ. ಕೆಲವು ಜಿಲ್ಲೆಗಳಲ್ಲಿ ವಾಡಿಕೆಗಿಂತ ಕಡಿಮೆ ಕಡಿಮೆ ಮಳೆ ಆಗಿರುವಂತಹದ್ದು ಕೂಡ ನಡೆದಿದೆ ಈ ವರ್ಷ. ನಮ್ಮ ರಾಜ್ಯದಲ್ಲಿ ಹವಾಮಾನ ವಲಯ ನಾವೇನ್ ಹೇಳ್ತೇವೆ, ಆಗ್ರೋ ಕ್ಲೈಮ್ಯಾಕ್ಟಿಕ್ ಝೋನ್ ಅಂತ ಕರಿತೇವೆ. ಹತ್ತು ಆಗ್ರೋ ಕ್ಲೈಮ್ಯಾಕ್ಟಿಕ್ ಝೋನ್ ಇದೆ. ಇಲ್ಲಿ ನಾನೂರ ಐವತ್ತು ಮಿಲಿಮೀಟರ್ ಇಂದ ನಾಲ್ಕು ಸಾವಿರ ಮಿಲಿಮೀಟರ್ ಅಲ್ಲಿವರೆಗೂ ಕೂಡ ವಾಡಿಕೆ ಮಳೆ ಆಗುವಂತಹ ಅಷ್ಟು ವೈವಿಧ್ಯತೆ ಕರ್ನಾಟಕದಲ್ಲಿ ಇದೆ. ದೇಶದ ಯಾವ ರಾಜ್ಯದಲ್ಲೂ ಕೂಡ ಇಷ್ಟು ಕನಿಷ್ಠ ಮಳೆ, ಆದ್ರೆ ದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಎಲ್ಲ ಇವುಗಳ ಮಧ್ಯೆ ಆಲ್ ಓವರ್ the range ಇಷ್ಟು ವೈವಿಧ್ಯತೆ ಯಾವ ರಾಜ್ಯಗಳಲ್ಲೂ ಕೂಡ ಇಲ್ಲ. ಅದು ಕರ್ನಾಟಕದ ಸೌಭಾಗ್ಯ ಅಂತಾನೂ ಹೇಳ್ಬೋದು. ಆದ್ರೆ ಅದರಿಂದ ಕೆಲವು ಭಾಗ ಸಂದರ್ಭದಲ್ಲಿ ತೊಂದರೆಗಳನ್ನು ಕೂಡ ನಾವು ಅನುಭವಿಸುವುದನ್ನ ನಾವು ನೋಡಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ಪ್ರಮುಖವಾಗಿ ಇದರಿಂದ ನಾವು ಪ್ರಾಣ ಹಾನಿಗಳು ಕೂಡ ಈ ಬಾರಿ ರಾಜ್ಯದಲ್ಲಿ ಸಂಭವಿಸಿದೆ. ಇದರಿಂದ ಸುಮಾರು ನೂರ ಮೂವತ್ತ ಮೂರು ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಈ ಮುಂಗಾರು ಮತ್ತು ಹಿಂಗಾರು ಅವಧಿಯಲ್ಲಿ. ಇದರಲ್ಲಿ ಕೆಲವರು ಅವರು ಹೊಳೆ ಉಕ್ ಹರಿತಾ ಇರುವಂತಹ ಸಂದ ಉಕ್ಕಿ ಹರಿತಾ ಇರುವಂತಹ ಸಂದರ್ಭದಲ್ಲಿ ಕೆಲವರು ನೀರಿಗೆ ಇಳಿಬಾರದು, ಆದ್ರೂ ಕೂಡ ಕೆಲವರು ನೀರಿಗೆ ಇಳಿದಿರುವುದು, ಅದರಲ್ಲಿ ನೀರಿನಲ್ಲಿ ಕೊಚ್ಚಿ ಹೋಗಿರುವಂತಹದ್ದು ವರದಿ ಆಗಿದೆ. ಇನ್ನ ಕೆಲವು ಕಡೆ ಕೆರೆ ತುಂಬಿದೆ ಅಂತ ಗೊತ್ತಿದ್ರೂ ಕೂಡ ಕೆರೆಗೆ ಹೋಗಿ ಈಜ್ಲಿಕ್ಕೆ ಹೋಗಿ ಕೆಲವರು ಕೊಚ್ಚಿ ಹೋಗಿದ್ದಾರೆ, ಮುಳುಗಿ ಹೋಗಿದ್ದಾರೆ ನೀರಿನಲ್ಲಿ. ಈ ರೀತಿಯಾದಂತ ಅನೇಕ ಪ್ರಕರಣಗಳನ್ನ ನೋಡಿ ಒಟ್ಟಾರೆ ನೂರ ಮೂವತ್ತ ಮೂರು ಸಿಡಿಲು ಎಲ್ಲ ಸೇರಿ ಸಿಡಿಲು ಹಾಗೂ ಮಳೆಯಿಂದ ಅತಿವೃಷ್ಟಿಯಿಂದ ಮುಂಗಾರು ಹಿಂಗಾರು ಅವಧಿಯಲ್ಲಿ ನೂರ ಮೂವತ್ತ್ ಮೂರು ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ದುರಾದೃಷ್ಟ, ಸರ್ಕಾರದ ಕಡೆಯಿಂದ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಆ ನೂರ ಮೂವತ್ತ್ ಮೂರು ಮೃತರ ಕುಟುಂಬಕ್ಕೂ ಕೂಡ ತಲಾ ಐದು ಲಕ್ಷದಂತೆ ಅವರಿಗೆ ನಾವು ಪರಿಹಾರವನ್ನ ಈಗಾಗಲೇ ವಿತರಿಸಿದ್ದೇವೆ. ಸುಮಾರು ಆರು ಕೋಟಿ ಅರವತ್ನಾಲ್ಕು ಲಕ್ಷದಷ್ಟು ಪರಿಹಾರವನ್ನ ಆ ಮೃತರ ಕುಟುಂಬಕ್ಕೆ ನಾವು ಒದಗಿಸಿದ್ದೇವೆ. ಇದಲ್ಲದೆ ಜಾನುವಾರುಗಳು ಕೂಡ ಹಿಂದಿನ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಜಾನುವಾರು ಪ್ರಾಣಹಾನಿ ಬಹಳ ಕಡಿಮೆ ಆಗಿದೆ.
ಸರ್ ಮಗ ಅಧ್ಯಕ್ಷರೇ,
ಆದ್ರೂ ಸುಮಾರು ಏಳುನೂರ ಹದಿನಾಲ್ಕು ಸಣ್ಣ ಅಥವಾ ದೊಡ್ಡ ಜಾನುವಾರುಗಳು ಪ್ರಾಣವನ್ನ ಕಳ್ಕೊಂಡಿದ್ದಾವೆ. ಅದಕ್ಕೂ ಕೂಡ ನಾವು ಸರ್ಕಾರ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷದಷ್ಟು ಜಾನುವಾರು ಪ್ರಾಣಹಾನಿಗೂ ಕೂಡ ನಾವು ಪರಿಹಾರವನ್ನ ಕೊಟ್ಟಿದ್ದೇವೆ. ಮುಂದುವರೆದು ಮುಂಗಾರು ಅವಧಿಯಲ್ಲಿ ಸುಮಾರು ಒಂದು ಲಕ್ಷ ಐವತ್ತೊಂಬತ್ತು ಸಾವಿರದ ಏಳ್ನೂರ ಹದಿನೆಂಟು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿತ್ತು ಮಾನ್ಯ ಅಧ್ಯಕ್ಷರೇ, ಮುಂಗಾರು ಅವಧಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟ ಅದು ಆಯಾ ಬೆಳೆ ಮತ್ತು ಆ ರೈತರ ಇದಕ್ಕೆ ಅನುಗುಣವಾಗಿ ಅವರಿಗೆ ಒಟ್ಟು ತೊಂಬತ್ನಾಲ್ಕು ಕೋಟಿ ತೊಂಬತ್ತ ನಾಲ್ಕು ಲಕ್ಷ ಪರಿಹಾರವನ್ನ ವಿತರಿಸಿದ್ದೇವೆ ಮಾನ್ಯ ಅಧ್ಯಕ್ಷರೇ. ಆ ಎಲ್ಲ ರೈತರಿಗೂ ಕೂಡ ಪರಿಹಾರವನ್ನ ನಾವು ಪಾವತಿ ಮಾಡಿದ್ದೇವೆ. ಮುಂದುವರೆದು ಹಿಂಗಾರು ಹಂಗಾಮಿನಲ್ಲಿ.